ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು sarvashaktinudi ಮತ್ತೊಂದು ಕೊಡುಗೆ. ಈ ದಿನ 12 ರಾಶಿಯಲ್ಲಿ ಅತಿ ಬುದ್ಧಿವಂತಿಕೆಯನ್ನು ಹೊಂದಿರುವ ಮಕರ ರಾಶಿಯ ವಿಶೇಷ ಗುಣಲಕ್ಷಣಗಳನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಮಕರ ರಾಶಿಯವರು ನೋಡಲು ಸುಂದರ ರೂಪ ಹಾಗೂ ಬುದ್ಧಿವಂತಿಕೆಯನ್ನು ಹೊಂದಿರುತ್ತಾರೆ. ಅಗಲವಾದ ಹಣೆ, ಎತ್ತರವಾದ ಮೂಗು, ಇವರ ಕಣ್ಣುಗಳು ರಹಸ್ಯಮಯವಾಗಿ ಪ್ರಕಾಶವಾಗಿ ತೇಜಸ್ಸನ್ನು ಹೊಂದಿರುತ್ತದೆ. ಇವರ ಕಾಲು ದೇಹಕ್ಕಿಂತ ಮೇಲುಭಾಗಕ್ಕಿಂತ ಸುಂದರ ಉದ್ದವಾದ ಕಾಲನ್ನು ಹೊಂದಿರುತ್ತಾರೆ. ಇವರು ಬೈಬರ್ತ್ ಲೀಡರ್ ಗುಣಗಳನ್ನು ಹೊಂದಿರುತ್ತಾರೆ. ಯಾವುದೇ ಕೆಲಸ ಮಾಡುವ ಮುಂಚೆ ಪೂರ್ವ ಯೋಜನೆ ಹಾಕಿಕೊಂಡು ನಂತರ ಅದನ್ನು ಪರಿಪೂರ್ಣಗೊಳಿಸುತ್ತಾರೆ. ಇವರು ಬಹಳ ಶ್ರಮಜೀವಿಯಾಗಿರುತ್ತಾರೆ. ಯಾರ ಮಾತಿಗೂ ಬಗ್ಗುವುದಿಲ್ಲ. ಸ್ವತಂತ್ರವಾಗಿ ಬದುಕಲು ಬಯಸುವರು. ಯಾವುದನ್ನು ಬಹಳ ಬೇಗ ತರ್ಕಬದ್ಧವಾಗಿ ಯೋಚಿಸಿ ಮಾಡಿದರೂ ಸಂಪ್ರದಾಯವಾದಿಗಳು ಆಗಿರುತ್ತಾರೆ. ಯಾವಾಗಲೂ ಸ್ವಯಂ ಸಿದ್ಧ ಶಿಸ್ತುಬದ್ಧ ಜೀವನವನ್ನು ನಡೆಸುವವರಾಗಿರುತ್ತಾರೆ. ನಿದ್ದೆ ಇವರಿಗೆ ಅತಿ ಪ್ರಿಯವಾದದ್ದು. ಹಣವನ್ನು ಬೇಕಾಬಿಟ್ಟಿ ಖರ್ಚು ಮಾಡುವುದಿಲ್ಲ. ಮಿತವ್ಯಯಿಗಳಾಗಿರುತ್ತಾರೆ. ಅತಿ ಧೈರ್ಯವಂತರು. ಮಕರ ರಾಶಿಯವರು ರಾತ್ರಿ ಸಮಯದಲ್ಲಿ ಹುಟ್ಟಿದರೆ ಹೆಂಡತಿ ಮಕ್ಕಳಲ್ಲಿ ಪ್ರೀತಿ ಹೆಚ್ಚು. ಇವರಿಗೆ ಚಳಿಯನ್ನು ಸಹಿಸುವ ಶಕ್ತಿ ಕಡಿಮೆ ಇರುತ್ತದೆ. ಶರೀರದ ಕೆಳಗಿನ ಭಾಗ ಆರೋಗ್ಯ ಸಮಸ್ಯೆ ಇರುತ್ತದೆ. ಹೊಟ್ಟೆಗೆ ಸಂಬಂಧಿಸಿದ ತೊಂದರೆ, ಅರ್ಧ ತಲೆನೋವು ಇರುತ್ತದೆ. ಚಿಕ್ಕ ವಯಸ್ಸಿನಲ್ಲಿ ಅನಾರೋಗ್ಯ ಸಮಸ್ಯೆ ಹೆಚ್ಚು ಕಾಡಿರುವುದು. ತಂದೆಗಿಂತ ತಾಯಿಯ ಮೇಲೆ ಪ್ರೀತಿ ಗೌರವ ಹೆಚ್ಚು. ಇವರಿಗೆ ಒಬ್ಬ ಸಹೋದರ ಇರುತ್ತಾರೆ. ತಾಯಿಯ ಅನಾರೋಗ್ಯದ ಬಗ್ಗೆ ಹೆಚ್ಚು ಯೋಚಿಸುವವರಾಗಿರುತ್ತಾರೆ. ಚಿಕ್ಕ ವಯಸ್ಸಿನಲ್ಲೇ ವಾಹನ ಯೋಗ ಲಭ್ಯವಾಗಿರುತ್ತದೆ. ಉತ್ತಮ ವಿದ್ಯಾಭ್ಯಾಸ. ಇವರು ಏನೇ ಮಾಡಿದರೂ ಹೆಚ್ಚು ಅದೃಷ್ಟಗಳು ಇವರನ್ನು ಕೈ ಹಿಡಿಯುವುದು. ಬಹಳ ಸಮಯದಲ್ಲಿ ತನಗಿಂತ ಹಿರಿಯರಾದ ಸ್ತ್ರೀಯರ ಮೇಲೆ ಆಸಕ್ತಿ ಹೆಚ್ಚಾಗಿರುತ್ತದೆ. ಬೇಡದ ವಿಚಾರದಲ್ಲಿ ಹೆಚ್ಚು ಮೂಗು ತೂರಿಸುವುದಿಲ್ಲ. ವಿವಾಹದ ನಂತರ ಇವರ ಜೀವನ ಹೆಚ್ಚು ವೇಗ ಪಡೆದುಕೊಳ್ಳುತ್ತದೆ. ವಿವಾಹದ ನಂತರ ಮನೆಯನ್ನು ಕಟ್ಟುವರು. ಅತಿ ಕೆಲಸದ ಒತ್ತಡದಿಂದ ಆಯಾಸಗೊಳ್ಳುವರು. ಆತ್ಮವಿಶ್ವಾಸ ಹೆಚ್ಚು. ಇವರುಗಳು ಸ್ವಯಂಕೃತವಾಗಿ ಮಾಡಿಕೊಂಡಿರುವ ತಪ್ಪುಗಳೇ ಇವರನ್ನು ಕಷ್ಟಕ್ಕೆ ತಳ್ಳುವುದು. ಇವರು ಪ್ರೀತಿಸಿದ ಇಲ್ಲವೇ ಒಪ್ಪಿದ ಹುಡುಗಿಯನ್ನು ಮದುವೆಯಾಗುವರು. ಸಾಧಾರಣವಾಗಿ ಇವರಿಗೆ ಪ್ರೇಮ ವಿವಾಹವೇ ಹೆಚ್ಚು. ಇವರಿಗೆ ತಂದೆಯ ಆದರಣೆ ಕಡಿಮೆ ಇರುತ್ತದೆ. ತಂದೆಯ ಶಿಸ್ತುಬದ್ಧ ಜೀವನ ಇವರಿಗೆ ಬಂಧನವೆಂದು ಅನ್ನಿಸುವುದು. ಮನೆಯಲ್ಲಿ ಇವರು ಅತ್ಯಂತ ಪ್ರೀತಿಯ ವ್ಯಕ್ತಿಯಾಗಿರುತ್ತಾರೆ. ಮಾತು ಮಧುರ, ನೋಟ ಸುಂದರ. ಕೆಲಸ ಅಭಿವೃದ್ಧಿ ಕಡೆ ಇವರ ಮುಖ್ಯ ಆದ್ಯತೆ ಇರುತ್ತದೆ.
ಒಳ್ಳೆಯ ಬಿಸಿ ಪದಾರ್ಥಗಳಲ್ಲಿ ತಿನ್ನುವ ಬಯಕೆ ಹೆಚ್ಚು ಹಾಗೂ ಖಾರ ಮತ್ತು ಒಗರು ಪದಾರ್ಥಗಳು ಹೆಚ್ಚು ಪ್ರಿಯವಾಗಿರುತ್ತದೆ. ಮಾಡುವ ಕೆಲಸ ಬೇಡವೆನಿಸಿದಾಗ ತಕ್ಷಣ ಬಿಡುವರು. ಇವರು ಬಿಟ್ಟು ಬಂದ ಕೆಲಸಗಳ ಸಂಖ್ಯೆ ಇವರಿಗೆ ಮಾತ್ರ ಗೊತ್ತು. ಉತ್ತಮ ಬಟ್ಟೆಯ ಕಲೆಕ್ಷನ್ಸ್, ಒಡವೆ, ಸೌಂದರ್ಯ ಸಾಮಗ್ರಿ ಅಚ್ಚುಕಟ್ಟಾಗಿ ಇಟ್ಟಿರುತ್ತಾರೆ. ತಮ್ಮ ನೆಂಟರಿಷ್ಟರಲ್ಲಿ ಅತ್ಯಂತ ಉತ್ತಮ ಮಟ್ಟದಲ್ಲಿ ಇರಬೇಕು ಎಂಬುದು ಇವರ ಮಹತ್ವಾಕಾಂಕ್ಷೆಯಾಗಿರುತ್ತದೆ. ಇವರಿಗೆ ಶುಕ್ರವಾರ, ಶನಿವಾರ ಶುಭ ದಿನಗಳು. ಇವರ ವಿವಾಹ ಸಮಯ 26, 29, 31, 33, 35ನೇ ವಯಸ್ಸಿನಲ್ಲಿ ನೆರವೇರುವುದು. ಇವರುಗಳು ಸುಳ್ಳನ್ನು ಸಮಯಕ್ಕೆ ತಕ್ಕ ಹಾಗೆ ತನಗೂ ಹಾಗೂ ಎದುರಿನವರಿಗೂ ತೊಂದರೆಯಾಗದ ರೀತಿ ಅತಿ ಸುಲಭವಾಗಿ ತಲೆಯ ಮೇಲೆ ಹೊಡೆದ ಹಾಗೆ ಹೇಳುವರು. ಸ್ನೇಹಿತರು ಹೆಚ್ಚು. ಇವರು ಸಹಾಯ ಮಾಡಿದರೆ ಹಿಡಿದುಕೊಳ್ಳಲಾರದಷ್ಟು, ಮರೆಯಲಾರದಷ್ಟು ಸಹಾಯ ಮಾಡಿದರು. ಅದೇ ಸಮಯದಲ್ಲಿ ಎಷ್ಟೇ ಕಷ್ಟ ಇದ್ದರೂ ಸಹಾಯ ಮಾಡದೆ ನೋಡುತ್ತಾ ನಿಂತಿರುವವರು. ಇವರು ಒರಟು ವಿಚಾರಗಳು ಇವರಿಗೆ ಹೆಚ್ಚು ಸಂತೋಷವನ್ನು ನೀಡುವುದು. 30 ವರ್ಷ ಮುಂಚೆ ನೀರಿನ ಕಂಟಕದಿಂದ ಹೊರಬಂದಿರುತ್ತಾರೆ. ಆದರೂ ಇವರಿಗೆ ನೀರಿನಿಂದ ತೊಂದರೆ, ನೀರಿನ ಭಯ, ಕುದುರೆಯಿಂದ ಭಯ, ಶೀತರೋಗದ ಭಯ ಹಾಗೂ ತೊಂದರೆ ಇರುವುದು. ಇವರಿಗೆ 10 ಮುಖದ ರುದ್ರಾಕ್ಷಿ ಧಾರಣೆ ಮಾಡುವುದು ಶುಭ ತರುವುದು. ಈ 10 ಮುಖದ ರುದ್ರಾಕ್ಷಿಯು ಲಕ್ಷ್ಮೀನಾರಾಯಣ ರೂಪವಾಗಿರುತ್ತದೆ. ಇದು ಅತ್ಯಂತ ಕೆಟ್ಟ ಸನ್ನಿವೇಶದಿಂದ ಇವರನ್ನು ರಕ್ಷಣೆ ಮಾಡುವುದು. ಹಾಡು, ಸಂಗೀತ, ನಾಟಕ, ಫಿಲಂ, ಹೊರಗಿನ ಸಂಚಾರ, ದೂರ ಪ್ರಯಾಣ, ರಹಸ್ಯ ವಿಚಾರಗಳಲ್ಲಿ ಆಸಕ್ತಿ, ವಿಶ್ವವಿಖ್ಯಾತ ವ್ಯಕ್ತಿಗಳ ಸಾಧನೆಯನ್ನು ಓದುವುದು, ತಿಳಿಯುವುದು ಇವರ ಮುಖ್ಯ ಹವ್ಯಾಸವಾಗಿರುತ್ತದೆ. ಇವರು ತಮ್ಮ ಕಷ್ಟವನ್ನು ಯಾವ ಸಂದರ್ಭದಲ್ಲೂ ಇನ್ನೊಬ್ಬರಿಗೆ ಹೇಳಿಕೊಳ್ಳುವುದಿಲ್ಲ. ಮಳೆಯಲ್ಲಿ ನಿಂತು ಅಳುವುದು ಎಂಬ ವಾಡಿಕೆಯಂತೆ ತಮ್ಮ ಪ್ರೀತಿ ಜನರ ಎದುರು ತಮ್ಮ ತೊಂದರೆ ಸಮಸ್ಯೆ ಹೇಳಿ ಅವರಿಗೆ ತೊಂದರೆ ಕೊಡಲು, ಮನಸ್ಸು ನೋವು ಮಾಡಲು ಇವರು ಇಷ್ಟಪಡುವುದಿಲ್ಲ. ತಾವೇ ಆ ಸಮಸ್ಯೆಯಿಂದ ಹೊರಬರಲು ಶಕ್ತಿ ಮೀರಿ ಪ್ರಯತ್ನಿಸುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.